ಸೊ ಈ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ಜಿಲ್ಲಾಧ್ಯಕ್ಷರು ಯಾರೆಲ್ಲ ಇದ್ದಾರೆ ಅನ್ನೋದನ್ನ ತಮ್ಮ ಗಮನಕ್ಕೆ ತಂದಿದ್ದಾರೆ. ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ಎರಡು ಕಾರಣಗಳಿಗೋಸ್ಕರ ಈ ಸಮಿತಿಯನ್ನ ಮಾಡಿದ್ದಾರೆ. ಮೊದಲನೇದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಅಪೇಕ್ಷೆ ಪಟ್ಟಷ್ಟು ಅಥವಾ ಎಕ್ಸ್ಪೆಕ್ಟ್ ಮಾಡದಷ್ಟು ಸ್ಥಾನಗಳನ್ನ ಬರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ, ಸೋಲಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಸೋಲಿಗೆ ಕಾರಣ ಏನು ಕೊರತೆಗಳಿದ್ದಾವೆ, ಕಾರಣಗಳಿದ್ದಾವೆ, ಇದನ್ನ ತಿಳಿದು ಆ ಕೊರತೆಗಳನ್ನ, ಆ ಕಾರಣಗಳನ್ನ ಸರಿಪಡಿಸ್ತಕ್ಕಂಥದ್ದು ಒಂದು ವಿಚಾರ. ಎರಡನೇದು, ಕಾಂಗ್ರೆಸ್ ಪಕ್ಷವನ್ನ ಅತ್ಯಂತ ಸದೃಢವಾಗಿ ಎಲ್ಲ ಹಂತಗಳಲ್ಲಿ ಬೆಳೆಸ್ತಕ್ಕಂಥ ದೃಷ್ಟಿಯಿಂದ ಗ್ರಾಸ್ ರೂಟ್ ಲೆವೆಲ್ನಿಂದ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಇದನ್ನ ತಿಳಿದು ವರದಿಯನ್ನ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಸೊ ಈ ಸಾರಿ ಒಂದು ರೀತಿಯ ಪೆಕ್ಯುಲಿಯರ್ ಎಲೆಕ್ಷನ್ ಈ ರಾಷ್ಟ್ರದಲ್ಲಿ ನಡೆದಿರುವಂಥದ್ದು. ಇಂಡಿಯಾ ಒಕ್ಕೂಟ ನಮ್ಮ ಪಕ್ಷದ ನೇತೃತ್ವದಲ್ಲಿ ನಾವು ಸುಮಾರು ಮುನ್ನೂರು ಸ್ಥಾನಗಳನ್ನ ಗೆಲ್ತೇವೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿದ್ವಿ. ಮಾನ್ಯ ನರೇಂದ್ರ ಮೋದಿಯವರು ನಾನ್ನೂರು ಸೀಟ್ ಗೆಲ್ತೇವೆ ಅಂತೇಳಿ ಅವರು ಹೇಳಿದ್ರು. ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ ಅಂತ ಹೇಳಿದ್ರು. ನಾವು ಇಪ್ಪತ್ತು ಗೆಲ್ತೇವೆ ಅಂತ ಹೇಳಿ ನಮ್ಮ ಲೆಕ್ಕಾಚಾರ ಇತ್ತು. ಆದರೆ ಮತದಾರರ ಬ್ಯೂಟಿ ನೋಡಿ, ಎಲ್ಲರ ಎಕ್ಸ್ಪೆಕ್ಟೇಷನ್ಗೆ ವಿರುದ್ಧವಾದಂತ ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನ್ನೂರು ಕೊಡ್ಲಿಲ್ಲ, ನಮಗೆ ಮುನ್ನೂರು ಕೊಡ್ಲಿಲ್ಲ, ಅವರಿಗೆ ಇಪ್ಪತ್ತೆಂಟು ಕೊಡ್ಲಿಲ್ಲ, ನಮಗೆ ಇಪ್ಪತ್ತು ಕೊಡ್ಲಿಲ್ಲ. ದೇಶದ ರಾಜಕಾರಣದಲ್ಲಿ ಐವತ್ತೆರಡರಿಂದ ಎಪ್ಪತ್ತೇಳರವರೆಗೂ ಸಹ ಕಾಂಗ್ರೆಸ್ಸೇ ಇದ್ದಿತ್ತು.
ಎಪ್ಪತ್ತೇಳರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಇಶ್ಯೂ, ಎಮರ್ಜೆನ್ಸಿ ಎಕ್ಸಸ್, ಅದರ ಮೇಲೆ ಚುನಾವಣೆ ನಡೆದಿತ್ತು. ಎಂಬತ್ತರಲ್ಲಿ ಇನ್ಸ್ಟೆಬಿಲಿಟಿ ಮತ್ತು ಪ್ರೈಸ್ ರೈಸ್, ಇದರ ಮೇಲೆ ಚುನಾವಣೆ ನಡೆದಂಥದ್ದು. ಅದರಲ್ಲಿ ಇಂದಿರಾ ಗಾಂಧಿಯವರ ಅಸಾಸಿನೇಷನ್ ಒಂದೇ ಇಶ್ಯೂ ಮೇಲೆ ಚುನಾವಣೆ ನಡೆದಂಥದ್ದು. ಎಂಬತ್ತೊಂಬತ್ತರಲ್ಲಿ ಬೋಫರ್ಸ್ ಅರವತ್ತ ನಾಲ್ಕು ಕೋಟಿ ಅವ್ಯವಹಾರ ಆಗಿದೆ, ಇವತ್ತಿಗೂ ಪ್ರೂವ್ ಆಗಿಲ್ಲ, ಅದರ ಮೇಲೆ ಚುನಾವಣೆ ನಡೆದಂಥದ್ದು. ತೊಂಬತ್ತು ಒಂದರಲ್ಲಿ ರಾಜೀವ್ ಗಾಂಧಿಯವರ ಅಕಾಲಿಕ ಮರಣ ಅಥವಾ ಅವರ ಅಸಾಸಿನೇಷನ್. ತೊಂಬತ್ತ ಆರರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆದಂತ ಹಿನ್ನೆಲೆ ಚುನಾವಣೆ ನಡೆದಂಥದ್ದು. ತೊಂಬತ್ತೆಂಟು ತೊಂಬತ್ತೊಂದರಲ್ಲಿ ಇನ್ಸ್ಟೆಬಿಲಿಟಿ ಮೇಲೆ ಚುನಾವಣೆ ಆದಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಏನೋ ರಾಂಗ್ ಸ್ಲೋಗನ್ ಇತ್ತು, ಶೈನಿಂಗ್ ಇಂಡಿಯಾ, ಪ್ರಕಾ ಭಾರತ ಪ್ರಕಾಶಿಸ್ತಾ ಇದೆ ಅಂತೇಳಿ. ಸೊ ಅದರ ಹಿನ್ನೆಲೆಯಲ್ಲಿ ಜನಾಭಿಪ್ರಾಯ ವಿರುದ್ಧ ಆಗಿ ಆಗಿರ್ತಕ್ಕಂಥದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಜನಪರವಾದಂತ ಏನು ಕಾರ್ಯಕ್ರಮಗಳಿತ್ತು, ಅದು ಒನ್ ಟೂ ತ್ರೀ ಅಗ್ರಿಮೆಂಟ್ ಇರ್ಬೋದು, ಅಥವಾ ರೈಟ್ ಟು ಎಜುಕೇಶನ್ ಇರ್ಬೋದು, ಅಥವಾ ರೈಟ್ ಟು ಇನ್ಫಾರ್ಮೇಶನ್ ಇರ್ಬೋದು, ಅಥವಾ ರೈಟ್ ಟು ಫುಡ್, ಈ ರೀತಿಯ ಜನಪರವಾದಂತ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ
ಉದ್ಯೋಗ ಖಾತ್ರಿ ಯೋಜನೆ.
ಸೊ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಹ ನರೇಗಾ, ಈ ಕಾರಣಗಳಿಂದ ಎರಡು ಸಾವಿರದ ಒಂಬತ್ತರಲ್ಲಿ ನಮಗೆ ಎರಡನೇ ಅವಧಿಗೆ ಅವಕಾಶ ಸಿಕ್ಕಂತದ್ದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಗೈನ್ ಕರಪ್ಷನ್, ಟೂ ಜಿ ಮತ್ತೆ ಕೋಲ್, ಅದನ್ನು ಇವತ್ತಿಗೂ ಪ್ರೂವ್ ಮಾಡ್ಲಿಕ್ಕೆ ಆಗಿಲ್ಲ ಅವರ ಭಾರತೀಯ ಜನತಾ ಪಾರ್ಟಿಯವರಾದ್ರೂ. Rightly or wrongly it was an issue. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ, ಬೆಲೆ ಏರಿಕೆ ಗಗನಕ್ಕೆ ಹೋಗಿತ್ತು. ಯಾವಾಗ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಒನ್ ಟ್ವೆಂಟಿ ಡಾಲರ್ಸ್ಗೆ ಕ್ರೂಡ್ ಆಯಿಲ್ನ ಬೆಲೆ ಇತ್ತು, ಡಾಲರ್ದು ಬ್ಯಾರಲ್ದು. ಆಗ ನಾವು ಅರವತ್ಮೂರು ರೂಪಾಯಿಗೆ ಡೀಸೆಲ್ ಕೊಡ್ತಾ ಇದ್ವಿ, ಅರವತ್ತೇಳು ರೂಪಾಯಿಗೆ ಪೆಟ್ರೋಲ್ ಕೊಡ್ತಾ ಇದ್ವಿ, ಮುನ್ನೂರ ತೊಂಬತ್ತೈದು ರೂಪಾಯಿಗೆ ಸಿಲಿಂಡರ್ ಗ್ಯಾಸ್ ಅನ್ನ ಕೊಡ್ತಾ ಇದ್ವಿ. ಆದ್ರೆ ಈಗ ಯಾವ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಹಂಡ್ರೆಡ್ ಅರೌಂಡ್ ಹಂಡ್ರೆಡ್ ಇದೆ.
Eighty.
So ಒಂದು ವೇರಿಯೇಷನ್ಸ್ ಇದೆ ಅರೌಂಡ್ Eighty.
Seventy five to eighty five.
ಆದ್ರೆ ಇವತ್ತೇನಾಗಿದೆ, ಒಂದ್ ಸಾವಿರ ರೂಪಾಯಿ ಮೇಲೆ ಆಗಿದೆ ಸಿಲಿಂಡರ್ ಗ್ಯಾಸ್ದು. ಹಾಗೆ ಡೀಸೆಲ್ ಪೆಟ್ರೋಲ್ ಹಂಡ್ರೆಡ್ ಕ್ರಾಸ್ ಆಗಿದೆ. ಸೊ ಇದನ್ನ ನಾನು ಯಾಕೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ ಅಂತಂದ್ರೆ, ಪ್ರಧಾನಮಂತ್ರಿಗಳು ಬೆಲೆ ಏರಿಕೆಯನ್ನ ತಡೆಗಟ್ಟುವುದರಲ್ಲಿ ವಿಫಲರಾಗಿದ್ದಾರೆ.
ಎರಡನೇದು, ಈ ದೇಶದ ರಕ್ಷಣೆ ಮಾಡುವಂಥದ್ರಲ್ಲಿ, ಮೋರ್ ಪರ್ಟಿಕ್ಯುಲರ್ಲಿ ಚೈನಾ ಬಾರ್ಡರ್ ಅಲ್ಲಿ ರಕ್ಷಣೆ ಮಾಡುವಂಥದ್ರಲ್ಲಿ ಪ್ರಧಾನಮಂತ್ರಿಗಳು ಸೋತಿದ್ದಾರೆ. ಬಹುಶಃ ನಾನು ಕಂಡಂತ, ನಾನೊಬ್ಬ ಪಾರ್ಲಿಮೆಂಟ್ ಸದಸ್ಯನಾಗಿದ್ದಂತ, ಈ ರಾಷ್ಟ್ರದಲ್ಲಿ ಯಾರಾದರೂ ಅತ್ಯಂತ ದುರ್ಬಲ ಪ್ರಧಾನಿ ಯಾರಾದರೂ ಇದ್ರೆ ಅದು ಮಿಸ್ಟರ್ ಮೋದಿ. ಅತ್ಯಂತ ಭ್ರಷ್ಟಾಚಾರಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥವ್ರು ಯಾರಾದರೂ ಇದ್ರೆ ಅದು ಮಿಸ್ಟರ್ ಮೋದಿ. ಯಾಕೆ ನಾನು ಎರಡು ಉದಾಹರಣೆಗಳನ್ನು ಕೊಡ್ತೇನೆ, ಬೆಳೆಸಲಿಕ್ಕೆ ಹೋಗೋದಿಲ್ಲ. ರಫೇಲ್ ಹಗರಣ, ರಫೇಲ್ ಅಲ್ಲಿ ಒಂದು ಹಂತದಲ್ಲಿ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಎರಡ್ ಸಾವಿರದ ಒಂದರಲ್ಲಿ ತೆಗೆದುಕೊಂಡಂತ ತೀರ್ಮಾನವನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ನೂರ ಮೂವತ್ತೈದು ಯುದ್ಧ ವಿಮಾನಗಳನ್ನ ಪರ್ಚೇಸ್ ಮಾಡಲಿಕ್ಕೆ at the rate of five hundred and seventy five crores ಅಲ್ಲಿ ತೀರ್ಮಾನ ಆಗಿತ್ತು. ಅದು ಎರಡ್ ಸಾವಿರದ ಹನ್ನೊಂದರಲ್ಲಿ ತೀರ್ಮಾನ ಮಾಡಿ ಎರಡ್ ಸಾವಿರದ ಹದಿನೈದರವರೆಗೂ ಫಸ್ಟ್ ಟೆನ್ ಯುದ್ಧ ವಿಮಾನಗಳನ್ನ ರಫೇಲ್ ಕಂಪನಿಯಲ್ಲಿ ಮಾಡೋದು, ಉಳಿದಂತ ನೂರ ಇಪ್ಪತ್ತೈದು ವಿಮಾನಗಳನ್ನ ರಾಜ್ಯದಲ್ಲಿ ಕರ್ನಾಟಕದ bengaluru ಇನ ಎಚ್ ಎಲ್ ಎಲ್ ಮಾಡೋದು ಅಂತ ಹೇಳಿ ತೀರ್ಮಾನ ಆಗಿತ್ತು. ಇದನ್ನ ಕ್ಯಾನ್ಸಲ್ ಮಾಡಿ ಕೇವಲ ನೂರ ನೂರ ಮೂವತ್ತೈದರ ಬದಲು ಬಹುಶಃ ಮೂವತ್ತೈದೇ ಸಾಕು ಅಂತೇಳಿ ಒಂದು ಸಾವಿರದ ಆರ್ನೂರ ಎಪ್ಪತ್ತೈದು ಕೋಟಿ ಒಂದು ಯುದ್ಧ ವಿಮಾನ ಕೊಡ್ತಾರೆ. ಅದರಲ್ಲಿ ಸುಮಾರು ನಲವತ್ತು ಸಾವಿರ ಕಿಕ್ ಬ್ಯಾಕ್ ಇರ್ತಕ್ಕಂಥದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯತೆ ಇದೆ. ಎರಡನೇದು, ಈಗ ಟೂ ಜಿನಲ್ಲಿ ಬಹಳ ದೊಡ್ಡ ಅವ್ಯವಹಾರ ಆಗಿದೆ ಅಂತ ಹೇಳಿದ್ರು. ಮೊನ್ನೆ ನೀವುಗಳೇ ಬರೆದಿದ್ರೆ ಮಾಧ್ಯಮ ಸ್ನೇಹಿತರು, ಫೈವ್ ಜಿ ನಲ್ಲಿ expected revenue was around seventy thousand crores. ಎಷ್ಟಕ್ಕೆ ಇವರು ಮಾರಾಟ ಮಾಡಿರುವಂತದ್ದು? ನೀವೇ ಬರೆದಿರೋ ಪ್ರಕಾರ ಹನ್ನೆರಡು ಸಾವಿರ ಕೋಟಿಗೆ. ಸೊ ಅದರ ಹತ್ರ ಸುಮಾರು ಐವತ್ತೆಂಟರಿಂದ ಅರವತ್ತು ಸಾವಿರ ಕೋಟಿಯಷ್ಟು ಕಿಕ್ ಬ್ಯಾಕ್ ಮಾಡಿದ್ದಾರೆ. ಸೊ ಈ ರೀತಿಯ ಹಾಗೆ ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ನಿರುದ್ಯೋಗ ಸಮಸ್ಯೆ ಪರಿಹಾರ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಬಡತನ ರೇಖೆ ಅದರಲ್ಲೂ ಹಂಗರ್ ಇಂಡೆಕ್ಸ್ ಅರವತ್ನಾಲ್ಕು ಇದ್ದಿದ್ದು ನೂರ ಆರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಈಗಿರಬೇಕಾದ್ರೆ ಬಹುಶಃ ನಾವೆಲ್ಲರೂ ಸಹ ಎಕ್ಸ್ಪೆಕ್ಟ್ ಮಾಡಿದ್ವಿ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಬಿಜೆಪಿನವರನ್ನ ಸಾರಾಸಗಟಾಗಿ ಸೋಲಿಸ್ತಾರೆ ಮತ್ತು ಅದರಲ್ಲೂ ಕರ್ನಾಟಕದಲ್ಲಿ ನಾವು ಫೈವ್ ಗ್ಯಾರಂಟೀಸ್ ಕೊಟ್ಟು ಕಳೆದ ಒಂದು ವರ್ಷದಲ್ಲಿ ಜನಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ನಮಗೆ ಹೆಚ್ಚು ಸ್ಥಾನ, ಕನಿಷ್ಠ ಇಪ್ಪತ್ತು ಸ್ಥಾನ ಕೊಟ್ಟು ಕೊಡ್ತಾರೆ ಅಂತ ಹೇಳಿ ಲೆಕ್ಕ ಮಾಡಿದ್ವಿ. ಬಹುಶಃ ನಮಗೆ ಇಪ್ಪತ್ತು ಸ್ಥಾನ ಬಂದಿದ್ರೆ ಇನ್ನೂರ ಮೂವತ್ತಾರು ಏನು ನಮ್ಮ ಎನ್ ಡಿ ಎ ಇಂಡಿಯಾ ಗ್ರೂಪಿನ ಸ್ಟ್ರೆಂತ್ ಇತ್ತು, ಇಲ್ಲೊಂದು ಹತ್ತು ಹದಿನೈದು ಜಾಸ್ತಿ ಆಗಿದ್ರೆ ಸುಮಾರು ಇನ್ನೂರ ಐವತ್ತಕ್ಕೆ ಹೋಗ್ತಾ ಇದ್ವಿ. ಅವರು ಏನು ಭಾರತೀಯ ಜನತಾ ಪಾರ್ಟಿಯವರು ಇನ್ನೂರ ನಲವತ್ತಾರಲ್ಲಿ ಇದ್ದಂಥವ್ರು ಇನ್ನೂರ ಇಪ್ಪತ್ತೈದಕ್ಕೆ ಬರ್ತಾ ಇದ್ರು, ಅವರ ಮಿತ್ರ ಪಕ್ಷಗಳು ಸೇರಿ ಕಡಿಮೆ ಆಗ್ತಾ ಇತ್ತು. ಸೊ ಹಾಗಾಗಿ ಬಹುಶಃ ಈ ಸೋಲನ್ನ ನೋಡಿದಾಗ ಎಲ್ಲೋ ಒಂದು ರೀತಿಯಲ್ಲಿ ಈ ಸೋಲು ಕೇವಲ ಕಾಂಗ್ರೆಸ್ಸಿನ ಸೋಲಲ್ಲ, ನನಗೆ ಅನಿಸುವಂಥದ್ದು ಈ ಸೋಲು ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸೋಲು, ಸಂವಿಧಾನಕ್ಕೆ ಆಗಿರುವಂತ ಒಂದು ರೀತಿಯ ಅಪಚಾರ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಏನಾದರೂ ಮಾಡಿ ಪಕ್ಷವನ್ನ ಮತ್ತಷ್ಟು ಸದೃಢವಾಗಿ ಮಾಡೋದ್ರ ಮೂಲಕ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಗಳಲ್ಲಿ, ಇನ್ನಿತರ ಎಲೆಕ್ಷನ್ಸ್ ಅಲ್ಲಿ ಕಾಂಗ್ರೆಸ್ ಅನ್ನ ಸದೃಢವಾಗಿ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ನಾವು ಈ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದೇವೆ ಅನ್ನೋದನ್ನ ಹೇಳಿಕೆ ಬಯಸ್ತೇನೆ. ಯಾಕಂದ್ರೆ ಪ್ರಜಾಪ್ರಭುತ್ವ ಉಳಿದ ಇದ್ರೆ ಎಲ್ಲ ವರ್ಗದ ಜನ ಗಾಂಧಿ ಬಯಸಿದಂತ ರಾಮರಾಜ್ಯವನ್ನ ಕಟ್ಟಲಿಕ್ಕೆ ಸಾಧ್ಯತೆನೇ ಇಲ್ಲ. ನೋಡಿ, ನಾನು ಒಂದನ್ನ ಅತ್ಯಂತ ನೋವಿನಿಂದ ಈ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಇತ್ತೀಚೆಗೆ ಅರವತ್ತ ಅರವತ್ತಾರು ವರ್ಷಗಳ ಹಿಂದೆ ಯಾರು ಸರ್ಕಾರಿ ನೌಕರರಿದ್ರು ಅವರುಗಳು ಆರ್ ಎಸ್ ಎಸ್ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸಬಾರದು ಅಂತ ಇತ್ತು. ಯಾಕೆ ಕಾರಣ? ಒಂದು, ಗಾಂಧೀಜಿಯವರನ್ನ ಕೊಂದಂತ ಫಿಲಾಸಫಿಯ ಹಿನ್ನೆಲೆ ಇರ್ತಕ್ಕಂಥವ್ರು. ಎರಡನೇದು, ಧಾರ್ಮಿಕ ವಿಚಾರಗಳ ಹಿನ್ನೆಲೆ ಇರುವಂತಹ ಸಂಘಟ ಸಂಘಟನೆಯಲ್ಲಿರುವಂತವ್ರು ಸರ್ಕಾರಿ ನೌಕರರಾದ್ರೆ ಡಿ ಸಿನೋ, ಎಸ್ ಪಿನೋ, ಸಿಇಒ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇನ್ನಿತರಾದ್ರೆ ಅದು ಒಂದು ರೀತಿಯಲ್ಲಿ ರಾಜಕೀಯ ಆಗುತ್ತೆ. ಯಾಕಂದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ, R S S and BJP ಒಂದೇ ನಾಣ್ಯದ ಎರಡು ಮುಖಗಳು, ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ನಾಳೆ ಈಗ ಆರ್ ಎಸ್ ಎಸ್ ನ ಶಾಖೆಯನ್ನ ಡಿ ಸಿ ಕಚೇರಿಯಲ್ಲಿ ಚಡ್ಡಿ ಹಾಕೊಂಡು ಶುರು ಮಾಡಿದ್ರು ಏನು ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ನಾನು ಯಾಕೆ ಈ ಮಾತನ್ನ ಅತ್ಯಂತ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಾಮರಸ್ಯಕ್ಕೆ ಸೊ ಇವತ್ತು ಧಕ್ಕೆ ಆಗತಕ್ಕಂತ ಹಿನ್ನೆಲೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅನ್ನ ಅತ್ಯಂತ ಬಲಯುತವಾಗಿ ಕಟ್ತಕ್ಕಂಥದಕ್ಕೆ ಮತ್ತು ಸೋಲಿನಲ್ಲಿ ಯಾರೆಲ್ಲ ಅಕಸ್ಮಾತ್ ಏನಾದ್ರೂ ಯಾರಾದ್ರೂ ಪಾರ್ಟಿ ವಿರೋಧವಾದಂತ ಕೆಲಸಗಳನ್ನ ಮಾಡಿದ್ರೆ ಅಥವಾ ಇನ್ನೇನಾದ್ರೂ ಜಿನೈನ್ ರೀಸನ್ಗಳಿದ ಕಾರಣಗಳಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಮಾಹಿತಿಯನ್ನ ಕೊಟ್ಟು ತನ್ನ ಮೂಲಕ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆ ತರ್ತಕ್ಕಂಥ ಉದ್ದೇಶದಿಂದ ಈ ಸಮಿತಿ ಬಂದಿದೆ. ಸೊ ಈ ಸಮಿತಿ ಈಗಾಗಲೇ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿದ್ದೇವೆ. ಬಹುಶಃ ಅಭಿಪ್ರಾಯಗಳು ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ ನಾನು ಈ ಹಂತದಲ್ಲಿ ಹೇಳಿಕೆ ಹೋಗುದಿಲ್ಲ. ಎಲ್ಲ ಪೂರಕವಾಗಿ ಪಕ್ಷವನ್ನ ಬೆಳೆಸ್ತಕ್ಕಂಥ ದೃಷ್ಟಿಯಿಂದನೇ ಎಲ್ಲರೂ ಸಹ ಕಾರ್ಯಕರ್ತರು, ಮುಖಂಡರುಗಳು ಪಕ್ಷವನ್ನ ಬೆಳೆಸಬೇಕು. ಇಲ್ಲಿ ಕಾಂಗ್ರೆಸ್ಸಿನ ಒಂದು ರೀತಿ ಈ ಭಾಗ ಒಂದು ಹಂತದಲ್ಲಿ ಕಾಂಗ್ರೆಸ್ಸಿನ ಗಟ್ಟಿ ನೆಲ ಇದು, ಬಿಜೆಪಿಯ ಗಟ್ಟಿ ನೆಲ ಅಲ್ಲ ಇದು. ಹಾಗಾಗಿ ಕಾಂಗ್ರೆಸ್ ಅನ್ನ ಬೆಳೆಸಬೇಕು ಅನ್ನುವಂತ ಎಲ್ಲರ ಅಭಿಪ್ರಾಯವೂ ಇದೆ. ಆ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಬಹುಶಃ ಬರುವ ದಿನಮಾನಗಳಲ್ಲಿ ಈ ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಗಟ್ಟಿಗೊಳಿಸ್ತಕ್ಕಂಥ ಅದಕ್ಕೆ ಪ್ರಯತ್ನ ಮಾಡುವಂತದಕ್ಕೆ ಇದೊಂದು ಎಕ್ಸರ್ಸೈಸ್ ಅನ್ನ, ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿಕೆ ಬಯಸ್ತೀನಿ.